ಆಮೇಲೆ ಜಗ್ಗಾಡ್ಸೋದು ನೋಡಿ ಸರ್, ಇದು ಜಗ್ಗಾಡ್ಸಿದ್ರು ಜಗ್ಗಾಡಲ್ಲ, ಇದು ಫುಲ್ ಟೈಟಾಗಿ ಕೂತಿರುತ್ತೆ. ಬೇರೆಯವರೆಲ್ಲ ಏನು ಕಾಸ್ಟ್ ಮಾಡ್ತಾವ್ರೋ ಆ ಕಾಸ್ಟ್ಕಿನ್ನ ನಾವು ನಮ್ಮಷ್ಟು ಕಮ್ಮಿಗೆ ಯಾರು ಮಾಡ್ಕೊಡ್ತಾ ಇಲ್ಲ ಅವ್ರು.
ನಮಸ್ಕಾರ, ತಮ್ಮ ಪರಿಚಯ?
ನಮಸ್ಕಾರ ಸರ್. ಸರ್, ನನ್ನ ಹೆಸರು ರವಿ ಅಂತ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ ಅಂತ. ನಮ್ಮೂರು ಬಂದು ಅರೇಕಲ್ ದೊಡ್ಡಿ ಅಂತ. ನಾವು ಫೆನ್ಸಿಂಗ್ ಕೆಲಸ ಮಾಡ್ತಾ ಇದ್ದೀವಿ ಸರ್. ನಾವೊಂದು 6-7 ವರ್ಷದಿಂದ ಫೆನ್ಸಿಂಗ್ ಮಾಡ್ತಾಯಿದ್ದೀವಿ. ನಾವು ಒಂದು ವರ್ಕರಾಗಿ ಕೆಲಸ ಕಲ್ತು ಕೆಲಸ ಮಾಡಿಸ್ತಾ ಇರೋದು. ಏನು ಅಂದರೆ ಸರ್, ನಾವು ಇವಾಗ ತಂತಿ, ಮೆಸ್ಸು, ಕಾಂಪೌಂಡ್ ವಾಲು ಮೂರು ಮಾಡಿಸ್ತಾ ಇದ್ದೀನಿ ನಾನು. ಅತಿ ಕಮ್ಮಿ ಬೆಲೆಯಲ್ಲಿ ಮಾಡಿಸ್ಕೊಡ್ತಾ ಇದ್ದೀನಿ ಸರ್ ನಾನು.
ಎಲ್ಲೆಲ್ಲಿ ಕೆಲಸ ಮಾಡಿದ್ದೀರಾ?
ನಾವು ಇದುವರೆಗೂ ಕೆಲಸಗಳೆಲ್ಲ ಬಂದು ರಾಮನಗರ, ಬೆಂಗಳೂರು, ಅದು ಬಿಟ್ಟರೆ ಕೋಲಾರ, ಅದು ಬಿಟ್ಟರೆ ಹಾಸನ, ಮೈಸೂರು, ಹುಬ್ಳಿ, ಧಾರವಾಡ, ಆ ಕಡೆ ಎಲ್ಲ ಸುಮಾರು ಕಡೆ ಎಲ್ಲ ಕೆಲಸ ಮಾಡಿದ್ದೀವಿ ಸರ್ ನಾವು. ನಮ್ಮದು ಕೆಲಸನ ನೋಡಿ ಕೆಲಸ ಕೊಡ್ತಾ ಇರೋದು ಎಲ್ಲರೂ.
ಯಾವ ಯಾವ ಥರ ಕೆಲಸ ಮಾಡಿದ್ದೀರಾ?
ಸರ್, ನಾವು ತಂತಿ, ಬರೀ ತಂತಿ ಬೇಕು ಅಂದರೆ ತಂತಿ ಕೆಲಸ ಮಾಡಿಕೊಡ್ತೀವಿ, ಮೆಸ್ ಬೇಕು ಅಂದರೆ ಮೆಸ್ ವರ್ಕ್ ಮಾಡಿಕೊಡ್ತೀವಿ, ಕಾಂಪೌಂಡ್ ವಾಲ್ ಬೇಕು ಅಂದರೆ ಕಾಂಪೌಂಡ್ ವಾಲ್ ಮಾಡಿಕೊಡ್ತೀವಿ. ಅಂದರೆ ಸ್ವಲ್ಪ ಕಾಂಪೌಂಡ್ ವಾಲ್ ಅಂದರೆ ಸ್ವಲ್ಪ ಅಮೌಂಟ್ ಸ್ವಲ್ಪ ಜಾಸ್ತಿ ಆಗುತ್ತೆ, ತಂತಿ ಮೆಸ್ಸು ಅಂದರೆ ಸ್ವಲ್ಪ ಕಮ್ಮಿ ಆಗುತ್ತೆ ಬಜೆಟು. ನಮ್ಮ ರೈತರಿಗೇನು ಅಂದರೆ ಸ್ವಲ್ಪ ಇವಾಗ ದುಡ್ಡು ಪ್ರಾಬ್ಲಮ್ ಇರ್ತದೆ, ಅವರೇನೋ ತಂತಿ ಮೆಸ್ ಹಾಕ್ಸ್ಕೊಂಡ್ರೆ ಒಳ್ಳೇದವರು. ಇನ್ನು ಅಂದರೆ ಇವಾಗ ಜಮೀನುಗಳು ಹತ್ರ ಯಾರೂ ಇರೋಲ್ಲ ಓನರ್ಗಳು, ಆಡು ಕುರಿ ಇನ್ನೊಂದು ಬೆಳೆಗಳು ಅವು ಇವು ನಾಶ ಆಯ್ತಾ ಇರ್ತವೆ, ಮುಳ್ಳಂದಿನೇ ಆಗ್ಬೋದು, ಕಾಡು ಪ್ರಾಣಿಗಳೇ ಆಗ್ಬೋದು, ಎಲ್ಲ ಬರ್ತಾ ಇರ್ತವೆ. ಅವರು ಫೆನ್ಸಿಂಗು ಹಾಕ್ಸ್ಕೊಂಡ್ರೆ ಒಂದು ಪ್ರಾಣಿಯಲ್ಲಿ ಒಂದು ನಾಯಿಯಲ್ಲಿ ಏನು ಒಳಗೆ ಬರೋಕ್ಕಾಗಲ್ಲ. ಇನ್ನೊಂದು ಆಮೇಲೆ ಒತ್ತುವರಿ ಜಾಸ್ತಿ ಆಗುತ್ತೆ. ಇವಾಗ ಒತ್ತುವರಿ ಅಂದರೆ ಈ ಜಮೀನು ಓನರ್ಗಳಿಲ್ಲ ಅಂದರೆ ಆ ಕಡೆ ಈ ಕಡೆ ಸ್ವಲ್ಪ ಅದ್ಲು ಬದಲಾಗುತ್ತೆ. ಅದ್ರ ಬದಲು ಫೆನ್ಸಿಂಗ್ ಹಾಕ್ಸ್ಕೊಂಡ್ರೆ ಉತ್ತಮ ಸರ್. ಬೆಳೆನ ಭೂಮಿನ ಎರಡೂ ಕಾಪಾಡುತ್ತೆ. ಆಮೇಲೆ ಜಾಗ ಒಂದು ನಮ್ಮ ಅವ್ರದ್ದೇ ಅಂತ ಇರುತ್ತೆ. ಅವ್ರು ಎಷ್ಟೇ ಅವರು ಸತ್ರುವೇ ಅವರು ತಾತ ಮೊಮ್ಮಕ್ಕಳು ಎಲ್ಲರ ಕಾಲಕ್ಕೂ ಆಗುತ್ತೆ. ಒಂದು ಸತಿ ಫೆನ್ಸಿಂಗ್ ಹಾಕ್ಸ್ಕೊಂಡ್ರೆ ಸರ್ ಒಂದು 30 ವರ್ಷ ಅಂತೂ ಗ್ಯಾರಂಟಿ ಬರುತ್ತೆ ಸರ್ ಫೆನ್ಸಿಂಗು. ಕಲ್ಲು ಗ್ಯಾರಂಟಿ ಕೊಡ್ತೀವಿ, ಕಲ್ಲಂತೂ ಪಕ್ಕ ಇರುತ್ತೆ. 4 ಕಾರ್ ಇರುತ್ತೆ ಪಕ್ಕ. 7 ಅಡಿ ಕಲ್ಲು ಸಿಗುತ್ತೆ ನಮ್ಮ ಹತ್ರ, 6 ಅಡಿ ಕಲ್ಲು ಸಿಗುತ್ತೆ, 8 ಅಡಿ ಕಲ್ಲು ಸಿಗುತ್ತೆ, 9 ಅಡಿ ಕಲ್ಲು ಸಿಗುತ್ತೆ. ಅವ್ರು ಯಾವ ಥರ ಕೇಳ್ತಾರೋ ಕಸ್ಟಮರ್ ಆ ಥರ ಕೆಲಸ ಮಾಡ್ಕೊಡ್ತೀವಿ ಸರ್ ನಾವು.
ಈ ಕಲ್ಲಿಗೂ ಸಿಮೆಂಟ್ ಪೋಲ್ಗೂ ವ್ಯತ್ಯಾಸ ಏನು?
ಸರ್, ಇದು ಸಿಮೆಂಟ್ ಫೋಲು ಅಂದರೆ ಸಿಮೆಂಟ್ ಫೋಲ್ಗೆ ಸಣ್ಣ ಸಣ್ಣ ರಾಡ್ ಹಾಕಿರ್ತಾರೆ. ಅದು ಒಂದು ಸತಿ ನೆಟ್ಟದ ಮೇಲೆ ನಾವು ಟೈಟ್ ಹೊಡಿತಾ ಇದ್ದಂಗೆ ಕಟ್ಟಾಗೋಗಿರ್ತವೆ. ನಾವು ಮಾರನೇ ದಿನ ಬಂದು ಹಿಂಗೆ ಅಲ್ಲಾಡ್ಸಿದ್ರೆ ಸಿಮೆಂಟ್ ಕಲ್ಲು ಹೋಗ್ಬಿಟ್ಟಿರ್ತವೆ ಸರ್. ಕಲ್ಲಾದರೆ ಶಾಶ್ವತ ಇರುತ್ತೆ ಸರ್. ನಾವು ಸತ್ತೋದ್ರು ನಮ್ಮ ಮೊಮ್ಮಕ್ಳಿದ್ರು ಅವ್ರು ಹಂಗೆ ಇರುತ್ತೆ ಕಲ್ಲು ಮಾತ್ರ. ಕಲ್ಲು
ಆದರೆ ಒಂದೇ ಒಂದು RL ಹೊಡೆದ್ರೆ ಮುರಿದೋಗುತ್ತಲ್ವ?
ಸರ್ ಅಂದರೆ ಆರೆಲ್ಲ ಹೊಡೆದ್ರೆ ಕಲ್ಲು ಅಂದರೆ ಇವಾಗ ಹೊಡೆದ್ರೆ ಮುರಿದೋಗುತ್ತೆ ಸರ್, ಹೊಡಿಲಿಲ್ಲ ಅಂದರೆ ಏನೂ ಆಗಲ್ಲ. ಸಿಮೆಂಟ್ ಕಲ್ಲು ಏನು ಅಂದರೆ ಸರ್ ಇವಾಗ ಅದು ಅಷ್ಟೊಂದು ಇದಿರಲ್ಲ ಸರ್, ಕ್ಯೂರಿಂಗ್ ಆಗಿರಲ್ಲ. ಇನ್ನೊಂದು ಥಿಕ್ನೆಸ್ ಎಲ್ಲ ಕಮ್ಮಿ ಇರುತ್ತೆ. ನಮಗೆ ಸಿಮೆಂಟ್ ಫೋಲ್ ಹಾಕ್ಕೊಡಿ ಅಂದರೂ ಹಾಕ್ಕೊಡ್ತೀವಿ ಸರ್. ಅಂದರೆ ಸಿಮೆಂಟ್ ಕಲ್ಲಿಗೆ ನಾವು ಗ್ಯಾರಂಟಿ ಕೊಡಲ್ಲ, ಕಲ್ಲಿಗಾದರೆ ಗ್ಯಾರಂಟಿ ಕೊಟ್ಟಿರ್ತೀವಿ ಸರ್.
ಈ ಕಲ್ಗೂ ಸಿಮೆಂಟ್ಗೂ ಎಷ್ಟು ವ್ಯತ್ಯಾಸ ಇದೆ ಬೆಲೆಯಲ್ಲಿ?
ಸರ್ ಬೆಲೆಯಲ್ಲಿ ಅಂದರೆ ಕಲ್ಲೇ ಸ್ವಲ್ಪ ಕಮ್ಮಿ ರೇಟ್ ಸರ್. ಅದು ಸಿಮೆಂಟ್ ಕಲ್ಲು ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ. ಆಮೇಲೆ ಇನ್ನೊಂದು ಅದು ಬಾಳಿಕೆ ಬರಲ್ಲ ಸರ್, ಅದು ನಾವು ಗ್ಯಾರಂಟಿ ಕೊಡೋಕ್ಕಾಗಲ್ಲ. ಕಲ್ಲಾದರೆ ಗ್ಯಾರಂಟಿ ಕೊಡ್ತೀವಿ ಸರ್.
ಯಾವ ಯಾವ ಸೈಜ್ ಕಲ್ಲು ಸಿಗುತ್ತೆ ಅಂದರೆ?
ಸರ್ ನಮ್ಮ ಹತ್ರ 6 ಅಡಿ ಕಲ್ಲು ಸಿಗುತ್ತೆ, 7 ಅಡಿ ಕಲ್ಲು ಸಿಗುತ್ತೆ, 8 ಅಡಿ ಕಲ್ಲು ಸಿಗುತ್ತೆ, 9 ಅಡಿ ಕಲ್ಲು ಸಿಗುತ್ತೆ ಸರ್ ನಮ್ಮ ಹತ್ರ.
ಸರಿ, ಈಗ ಯಾವ ಭಾಗದಿಂದ ಕಲ್ಲು ಬರಬೇಕು?
ಸರ್ ನಮಗೆ ಕೋಲಾರ ಬರುತ್ತೆ, ಅದು ಬಿಟ್ಟರೆ ಬಳ್ಳಾರಿಯಿಂದ ಬರುತ್ತೆ, ಅದು ಬಿಟ್ಟರೆ ಇಲ್ಲೇ ನಮ್ಮ ಲೋಕಲಲ್ಲೂ ಬರುತ್ತೆ ಕಲ್ಲು.
ಸೊ ಇವಾಗ ಜನಗಳು ತೊಗೋಬೇಕು ಅಂದರೆ ಟ್ರಾನ್ಸ್ಪೋರ್ಟೇಷನ್ ಕಲ್ದು ಜಾಸ್ತಿ ಆಗಲ್ವಾ?
ಸರ್ ಇಲ್ಲ ಸರ್, ಎಲ್ಲ ನಮ್ಮದೇ ಸರ್. ನಾವು ಎನಿಮನ್ ಕಲ್ಲು, ಮೆಸ್ಸಲ್ಲಿ, ತಂತಿಯಲ್ಲಿ, ಲೇಬರೇ ಅಲ್ಲಿ ಎಲ್ಲ ನಮ್ಮದೇ ಇರುತ್ತೆ ಸರ್. ಇವ್ರು ಕಸ್ಟಮರ್ದು ಏನಿದ್ರು ಜಮೀನು ಅಷ್ಟೇ ಸರ್, ಜಮೀನು ತೋರಿಸ್ಬೇಕು, ಕೆಲಸ ಮಾಡಿಸ್ಬೇಕು.
ಇದು
ಸರ್ ಇದೊಂದು 3 ಎಕರೆ ಐತೆ ಸರ್.
3 ಎಕರೆ ಭೂಮಿಗೆ ಮಾಡಿಸಿದಾರಲ್ಲ ಫೆನ್ಸು.
ಹಾಂ ಹೌದು ಸರ್.
ಈಗ ಇದಕ್ಕೆ ಯಾವ ಥರ ನೀವು ಲೆಕ್ಕ ಹಾಕೋದು?
ಸರ್ ನಾವು ಒಂದು ಕಲ್ಲಿಂದ ಕಲ್ಲಿಗೆ ಲೆಕ್ಕ ಹಾಕ್ತೀವಿ ಸರ್. 6 ಅಡಿಯಿಂದ 6 ಅಡಿ, 5.5 ಅಡಿ, 4 ಅಡಿಗೂ ಕಲ್ಲು ಹಾಕ್ಸ್ಕೊತೀವಿ ಸರ್ ನಾವು. ಅದು ಕಲ್ಲಿಂದ ಕಲ್ಲಿಗೆ ಲೆಕ್ಕ ಸರ್ ನಮ್ಮದು. 6 ಅಡಿಗಿಂದ 6 ಅಡಿಗೆ ಲೆಕ್ಕ ಸರ್.
ಓಕೆ, ಇದೆಷ್ಟಿದೆ ಇದು?
ಸರ್ ಇದು ಈ ಕಲ್ಲು ಬಂದು 8 ಅಡಿ ಕಲ್ಲು ಸರ್.
8 ಅಡಿ ಉದ್ದ.
ಹಾಂ, 8 ಅಡಿ ಕಲ್ಲು.
ಭೂಮಿ ಒಳಗಡೆ ಎಷ್ಟು ಹೋಗಿದೆ?
ಭೂಮಿಯೊಳಗೆ 2 ಅಡಿ ಗುಂಡಿ ಒಳಗೆ ಹೋಗಿರುತ್ತೆ, ಇನ್ನು 6 ಅಡಿ ಮ್ಯಾಕಿರುತ್ತೆ ಸರ್ ಇದು.
ಹಾಂ, ನಂತರ
ಸರ್ ಇಂದು 6 ಅಡಿಯಿಂದ 6 ಅಡಿ ಕೊಡ್ತೀವಿ, 8 ಅಡಿಗೆ ಈ ಥರ ಸಪೋರ್ಟ್ ಕಲ್ಲು ಕೊಡ್ತೀವಿ, ಆ ಮೂಲೆಯಲ್ಲಿ ಬಂದು ಡಬಲ್ ಕಲ್ಲು ಕೊಡ್ತೀವಿ ಸರ್.
ಓಕೆ, ಕೆಳಗಡೆ ಸಿಮೆಂಟ್ ಏನಾದರೂ ಹಾಕ್ತೀರಾ?
ಸಿಮೆಂಟ್ ಏನೂ ಇಲ್ಲ ಸರ್. ಸಿಮೆಂಟು ಹಾಕಿದ್ರೆ ಅದು ಸುಮ್ಮನೆ ವೇಸ್ಟು ಸರ್. ನಾವು ಎಷ್ಟು ಗುಂಡಿ ಹೊಡೆದಿರ್ತೀವೋ ಅಷ್ಟು ಮಾತ್ರ ಸಿಮೆಂಟ್ ಇರುತ್ತೆ. ಮಣ್ಣಾದರೆ ಫುಲ್ ಇರುತ್ತಲ್ಲ ಸರ್, ಮಣ್ಣಾದರೆ ಶಾಶ್ವತ ಇರುತ್ತೆ
ಇವೇನೋ ಹಾಕ್ಬಿಟ್ಟು ಹೋಗ್ತೀರಾ, ಮಳೆ ಬಂದು ಅದು ಬಂದು ಇದು ಬಂದು ಸ್ವಲ್ಪ ಸಡ್ಲೆ ಎಲ್ಲ ಆಗೋಗುತ್ತಲ್ಲ,
ಸರ್. ಅದು ಬಂದು ನಾವು ರೀವರ್ಕ್ ಮಾಡ್ಕೊಡ್ತೀವಿ ಸರ್. ಅದು ಸರ್ ಅದೇನೂ ಇಲ್ಲ ಸರ್.
ಅದು ಎಷ್ಟು ದಿನಕ್ಕೆ ಒಂದ್ಸತಿ ಮಾಡಿಸ್ಬೇಕು ಅದನ್ನು?
ಅದು ಒಂದು ಸತಿ ಒಂದೆರಡು ಹನಿ ಮಳೆ ಬೀಳ್ತು ಅಂದರೆ ಫುಲ್ಲು ಟೈಟಾಗಿ ಹೋಗಿರುತ್ತೆ ಅದು. ಆಮೇಲೆ ಜಗ್ಗಡ್ಸೋದು ನೋಡಿ ಸರ್, ಇದು ಜಗ್ಗಡ್ಸಿದ್ರು ಜಗ್ಗಾಡಲ್ಲ, ಇದು ಫುಲ್ ಟೈಟಾಗಿ ಕೂತಿರುತ್ತೆ ಅದು
ಸೊ ಅದಕ್ಕೇನು ಮರಳು ಗಿರಳು ಹಾಕ್ಬೇಕಾ?
ಸರ್. ಏನು ಮರಳು ಏನೂ ಇಲ್ಲ ಸರ್. ಭೂಮಿ ನಾವು ಅಗ್ದಿರೋ ಮಣ್ಣೆ ಹೊಡೆದ್ರೆ ಆಯಿತು ಸರ್, ಏನು ಖರ್ಚು ಮಾಡೋಂಗಿಲ್ಲ ಸರ್.
ಸೊ ಮರಳಿಗಂತ ಖರ್ಚು ಮಾಡಬೇಕಾಗಿಲ್ಲ. ಈಗ ಇದೆಲ್ಲ ತುಕ್ಕೆಲ್ಲ ಹಿಡಿಯಲ್ವಾ?
ಸರ್ ರೆಸ್ಟು ಏನು ಹಿಡಿಯಲ್ಲ ಸರ್. ಇದು ಬಂದು ಟಾಟಾ ತಂತಿ ಸರ್, ನೋಡಿ ಒಂದ್ಸತಿ ಟಾಟಾ ತಂತಿ ಸರ್ ಇದು.
ಎಷ್ಟು ಗೇಜ್ ಇದು ಏನಾದರೂ ಇದೆ?
ಸರ್ ಗೇಜ್ ಬಂದು 4 mm ಸರ್ ಇದು.
ಓಕೆ,
ಹಾಂ
ಸೊ ಇದು ತಂತಿಗೆ ಏನಾದರೂ ಗ್ಯಾರಂಟಿ ಇದೆಯಾ?
ಸರ್ ಗ್ಯಾರಂಟಿ ಐತೆ ಸರ್, 20 ವರ್ಷ ಗ್ಯಾರಂಟಿ ಐತೆ ಸರ್ ಇದು.
ಇದು ಕಂಪ್ನಿಯಿಂದನೇ ಬರುತ್ತಾ?
ಹಾಂ, ಕಂಪ್ನಿಯಿಂದನೇ 20 ವರ್ಷ ಗ್ಯಾರಂಟಿ ಐತೆ ಟಾಟಾ ತಂತಿ ಸರ್. 10 ವರ್ಷ ಗ್ಯಾರಂಟಿ ಅಂತ ಕೊಟ್ಟಿರ್ತಾರೆ. ಅದರಲ್ಲಿ ನಾವು ಇದು ಒಂದು 30 ವರ್ಷ ಗಂಟು ಬರುತ್ತೆ. ನಾವು ಸುಮಾರು ಕಡೆ ಮಾಡಿದ್ದೀವಿ ಆಲ್ಮೋಸ್ಟು ಕೆಲಸಗಳು, ಎಲ್ಲೂ ಪ್ರಾಬ್ಲಮ್ ಬಂದಿಲ್ಲ
ಈ ಸರಿ, ತಂತಿ ಏನೋ ಸರಿ, ಬೈಂಡಿಂಗ್ ವೈಯರ್
ಸರ್. ಬೈಂಡಿಂಗ್ ಒಂದು ಟಾಟಾನೇ ಸರ್ ಇದುವೆ.
ಅದು ತುಕ್ಕು ಹಿಡಿಯಲ್ವಾ?
ಹಾಂ, ಅದೇ ಒಂದು ತುಕ್ಕಿ ಹಿಡಿಯಲ್ಲ ಸರ್, ಆಯಿಲ್ ಕೊಟ್ಟು ಅದುವೇ.
Oil coated.
ಹಾಂ
ಓಕೆ,
7 ಸಾಲ ಐತೆ ಸರ್. 6 ಅಡಿ ಕಲ್ಲಿಗೆ ಬಂದು 5 ಸಾಲು ಕೊಡ್ತೀವಿ. ಅವ್ರ ಕಸ್ಟಮರ್ ಏನೋ ಒಂದು ಸಾಲು ಜಾಸ್ತಿ ಬೇಕು ಅಂದರೆ ಬೇಕಾದರೆ ಇನ್ನೊಂದು ಸಾಲು ಹಾಕ್ಕೊಡ್ತೀವಿ, ಅದೇನು ಪ್ರಾಬ್ಲಮ್ ಇಲ್ಲ
ಇದು ಕೆಳಗಡೆಯಿಂದ ಎಲ್ಲ ನುಸುಳು ಬಿಡುತ್ತಲ್ವಾ?
ಸರ್.
ಈಗ ಇಷ್ಟೊಂದು ಗ್ಯಾಪ್ ಇದೆಯಲ್ಲ ಇಲ್ಲಿ ಕೆಳಗಡೆ,
ಸರ್ ಅದು ಗ್ಯಾಫು ಅಂದರೆ ಅದೇ ಗ್ಯಾಫು ಉಳ್ಕೊಳ್ಳುತ್ತೆ. ಅದ್ರ ಬದಲು ಮೆಸ್ ಹಾಕ್ಸ್ಕೊಂಡ್ರೆ ಒಳ್ಳೇದು ಸರ್. ಅಂದರೆ ಗ್ಯಾಫ್ ಇವಾಗ ಏನು ಅಂದರೆ ದೊಡ್ಡ ಪ್ರಾಣಿಗಳು ಬರೋಕ್ಕಾಗಲ್ಲ ಅಷ್ಟೇ.
ಇದರಲ್ಲಿ ಯಾವ ಯಾವ ಪ್ರಾಣಿ ಬರಲ್ಲ, ಏನೇನು ತಡೀತದೆ?
ಇದರಲ್ಲಿ
ಈಗ ಕುರಿ ಅಂತೂ ನುಗ್ಗೆ ನುಗ್ಗುತ್ತೆ,
ಕುರಿಗಳು ಚಿಕ್ಕ ಚಿಕ್ಕ ಕುರಿಗಳು ಆದರೆ ನುಗ್ತವೆ. ಅದು ಬಿಟ್ಟರೆ ನಾಯಿ, ಹಸ, ಎಮ್ಮೆಗಳು ಅವೇನು ಬರಲ್ಲ. ಚಿಕ್ಕ ಪ್ರಾಣಿಗಳೆಲ್ಲ ನುಗ್ಗುತ್ತೆ ಒಟ್ಟಿನಲ್ಲಿ. ಅದೇನಿದ್ರು ಒಂದು ಲೈನು ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಸ್ಕೋಬೇಕಾಗುತ್ತೆ. ಒಂದು ಲೈನ್ ಅದು ನುಗ್ಗಲ್ಲ.
ಒಂದು ಲೈನ್ ಹಾಕ್ಸಿದ್ರೆ ಅದು ನುಗ್ಗಲ್ಲ.
ಒಂದು ಅರ್ಧ ಅಡಿ ಅರ್ಧ ಅಡಿಗಿದ್ರೆ ಏನೂ ಆಗಲ್ಲ ಸರ್. ಅದು ಕಸ್ಟಮರ್ ಏನು ಮಾಡ್ತಾರೆ ಅಂದರೆ ಸ್ವಲ್ಪ ದುಡ್ಡು ಅಮೌಂಟ್ ಕಮ್ಮಿ ಆಗಲಿ ಅಂತ ಏನಾನ ಸ್ವಲ್ಪ ಜಾಸ್ತಿ ಮಾಡಿಸ್ಕೊಬಿಟ್ರೆ ಅದು ಸುಮ್ಮನೆ ಹಾಕ್ಸ್ಕೊಂಡಿರೋದು ವೇಸ್ಟ್ ಆಗಿಬಿಡುತ್ತೆ.
ಓಕೆ,
ಒಂದು ಲೈನ್ ಜಾಸ್ತಿ ಆದ್ರೂ ಪ್ರಾಬ್ಲಮ್ ಆಗಲ್ಲ ಸರ್.
ಸೊ ಈಗ ಕೆಲವ್ರು ಡಿಸೈನ್ ಆಗಿ ಇಲ್ಲಿ ಈ ಕಡೆಯಿಂದ ಮೇಲ್ಗಡೆಯಿಂದ ಕೆಳಗಡೆ ಎಲ್ಲ ಎಳ್ಕೊಂಡು ಹೋಗ್ತಾರಲ್ಲ ಮಧ್ಯ ಮಧ್ಯದಲ್ಲಿ, ಅದೆಲ್ಲ ಏನಕ್ಕೆ?
ಸರ್ ಅದು ಇಂಟು ಸರ್, ಅದು 5 ಲೈನ್ ತಂತಿ ಬರುತ್ತೆ, 2 ಲೈನ್ ಇಂಟು ಕೊಡ್ತೀವಿ.
ಹಾಂ,
ಅಂದರೆ ಸರ್ ಅದು ಇಂಟು ಅಂತ ಸುಮ್ಮನೆ ಅದು ಹಾಕೋದು, ಅದ್ರ ಬದಲು 2 ಲೈನ್ ಎಕ್ಸ್ಟ್ರಾ ಹೊಡ್ಸ್ಕೊಬಿಟ್ರೆ ಒಂದು ಅರ್ಧ ಅರ್ಧ ಅಡಿಗೆ ಹಾಕ್ಸ್ಕೊಂಡ್ರೂ ಅದೇನು ಅನ್ಸಲ್ಲ ಸರ್.
ಇವಾಗ ಎಷ್ಟು ಎಕರೆ ಜಮೀನು ಅಂದ್ರೆ
ಸರ್ ಇದು ಒಂದು 3 ಎಕರೆ ಜಮೀನು ಐತೆ ಸರ್.
ಇದು ಮಾಡೋಕ್ಕೆ ಎಷ್ಟು ಖರ್ಚು ಬೀಳ್ಬೋದು?
ಸರ್ ಇದು ಒಂದು 5-6 ಲಕ್ಷ ಗಂಟು ಆಗುತ್ತೆ ಸರ್ ಇದು.
ಕಲ್ಲು, ತಂತಿ, ಲೇಬರು.
ಹಾಂ, ಕಲ್ಲಿ, ತಂತಿ, ಲೇಬರು ಎಲ್ಲ ಸರ್, ಎಲ್ಲ ಸೇರಿಸಿ ಸರ್.
ಓಕೆ, ಇದನ್ನೇ ಮೆಶ್ ಹಾಕಿಸಿದ್ರೆ ಎಷ್ಟಾಗುತ್ತೆ?
ಸರ್ ಮೆಸ್ ಹಾಕ್ಸಿದ್ರೆ ಒಂದು ಸ್ವಲ್ಪ ಅಮೌಂಟ್ ಜಾಸ್ತಿ ಆಗುತ್ತೇನೋ ಅಷ್ಟೇ,
ಅಲ್ಲ, ಕಮ್ಮಿ ಆಗಲ್ವಾ?
ಕಮ್ಮಿ ಆಗಲ್ಲ ಸರ್. ಅದು ಅಮೌಂಟ್ ಜಾಸ್ತಿ ಆಗುತ್ತೆ. ಹಾಂ, ತಂತಿಗಿನ್ನ ಜಾಸ್ತಿ ಆಗುತ್ತೆ.
ತಂತಿಗಿಂತ ಜಾಸ್ತಿ ಆಗುತ್ತೆ.
ಇದು ಬರೀ ತಂತಿ, ಅದು ಬಂದು ಜಾಲರಿ ಟೈಪು. ಒಂದು ಬೆಕ್ಕು ಸುಧಾ ನುಗ್ಗಲ್ಲ ಸರ್ ಆ ಮೆಸ್ ಹಾಕ್ಸಿದ್ರೆ. ಮೆಸ್ ಒಳ್ಳೇದು ಒಟ್ಟಿನಲ್ಲಿ ರೈತರಿಗೆ.
ಒಂದು ತಂತಿ ಬೇಲಿ ಇದೆ, ಮೆಶ್ ಇದೆ, ಇನ್ನೊಂದು ಸೋಲಾರ್ ಇದೆ.
ಹಾಂ ಹಾಂ
ಇಷ್ಟು ಈ ಮೂರಲ್ಲಿ ಯಾವ್ದು ಒಳ್ಳೇದು?
ಸರ್ ಅದು ಎಲ್ಲದಕ್ಕೂ ಬಜೆಟ್ ಜಾಸ್ತಿ. ರೈತರು ನಮ್ಗೆ ಬಜೆಟ್ ಕಮ್ಮಿ ಇರಲಿ ಅಂತ ಹೇಳಿದ್ರೆ ತಂತಿ ಉತ್ತಮ ಸರ್. ಇನ್ನೊಂದು ಸ್ವಲ್ಪ ಮೂವ್ ಮಾಡುವ ಅಂದರೆ ಮೆಸ್ ಒಳ್ಳೇದು. ಅದು ಬಿಟ್ಟರೆ ಕಾಂಪೌಂಡ್ ವಾಲು ಸ್ವಲ್ಪ ಕಾಸ್ಟು ಜಾಸ್ತಿ ಆಗುತ್ತೆ. ಕಾಂಪೌಂಡ್ ವಾಲ್ ಹಾಕ್ಕೊಡ್ತೀನಿ, ವಾಲ್ ಹಾಕ್ಸ್ಕೊತೀವಿ ಅಂದ್ರೆ ಕಾಂಪೌಂಡ್ ವಾಲ್ ಹಾಕ್ಸ್ಕೊಡ್ತೀವಿ ನಾವು, ಅದೇನು ಇಲ್ಲ ಸರ್.
ಓಕೆ,
ಅದೇ ಇವಾಗ ರೈತರಿಗೆ ಅಮೌಂಟು ಸ್ವಲ್ಪ ಸಾಲ್ಟೇಜ್ ಆಯ್ತದೆ ಅಂದರೆ ನಾವೇನು ಪ್ರಾಣಿಗಳು ಯಾವ ಕಡೆ ಬರುತ್ತೋ ಆ ಕಡೆ ಮಾತ್ರ ಮೆಸ್ ಹಾಕ್ಸ್ಕೊಳ್ಳಿ ಅಂತ ಹೇಳ್ತೀವಿ. ಬನ್ನಿ ಸರ್ ತೋರಿಸ್ತೀನಿ ಅದು. ಸರ್ ಇದೇ ಮೆಸ್ಸು. ಇದು ರೋಡ್ ಸೈಡಲ್ಲಿ ಪ್ರಾಣಿಗಳೆಲ್ಲ ಬರುತ್ತೆ ಅಂತ ಇಲ್ಲಿ ಮಾತ್ರ ಮೆಸ್ ಹಾಕ್ಸ್ಕೊಟ್ಟಿದ್ವಿ ಅವ್ರಿಗೆ, ನಾವೇ ಹೇಳಿ.
ಸೊ ಎದುರುಗಡೆ ಈ ಕಡೆ ಸೈಡಲ್ಲಿ ಮಾತ್ರ ಹಾಕಿದ್ರು.
ಈ ಎದುರುಗಡೆ ಸೈಡಲ್ಲಿ ಮಾತ್ರ.
ಓಕೆ,
ಆಮೇಲೆ ಇನ್ನೊಂದು ಸೋಲಾರು ಹಾಕ್ಕೊಡ್ತಾ ಇದ್ವಿ ಸರ್. 3 ಅಡಿ ಮೆಸ್ಸು ತಂತಿ ಕಟ್ಬಿಟ್ಟು ಮೇಲೆ ಸೋಲಾರೆಲ್ಲ ಹಾಕ್ಕೊಡ್ತಾ ಇದ್ದೀವಿ. ಆದರೆ ಇವಾಗ ಕಾಡು ಪ್ರಾಣಿಗಳು ಅವು ಇವು ಬರ್ತಾ ಇರ್ತವೆ. ಇದ್ರ ಬದಲು ಸೋಲಾರು ಬೆಸ್ಟೇ ಅದು. ಸೋಲಾರ್ದೇನು ಪ್ರಾಬ್ಲಮ್ ಇಲ್ಲ. ಅದು ಹಾಕ್ಕೊಡಿ ಅಂದರು ಅದು ಹಾಕ್ಸ್ಕೊಡ್ತೀವಿ ನಾವು. ಎಲ್ಲಿ ಬೇಕೋ ಆ ಭಾಗದಲ್ಲಿ ಹಾಕ್ಕೊಡ್ತೀವಿ ಸರ್. ಆ ಮೆಸ್ಗೆ ಏನು ಕಾಸ್ಟ್ ಬೀಳುತ್ತೋ ಆ ಕಾಸ್ಟ್ಗೆ ಚಾರ್ಜ್ ಮಾಡ್ಕೋತೀವಿ ನಾವು.
ಸೊ ರಾ ಮೆಟೀರಿಯಲ್ಗಳು ನೀವೇ ತಂದ್ಕೊಡ್ತೀರಿ ಅಂತ ಹೇಳಿದ್ರೆ, ಈಗ ರೈತರೇ ಅವರೇ ಎಲ್ಲರೂ ತೊಗೊಂಬಂದು ಅವ್ರ ಹತ್ರನೇ ಬೈಂಡ್ ಇದೆಲ್ಲ ತಂತಿ ಎಲ್ಲ ತೊಗೊಂಡಿದ್ರು ಹಾಕಿಸ್ಕೊಡ್ತೀರಾ ನೀವು?
ಹಾಂ ಹೌದು ಸರ್, ನಮಗೆ ಲೇಬರ್ ಚಾರ್ಜ್ ಕೊಟ್ಟರೆ ಅದು ಹಾಕ್ಕೊಡ್ತೀವಿ ಸರ್. ಅವರು ಮೆಸ್ಸೆ ಆಗಲಿ ಕಲ್ಲಿ ಆಗಲಿ ಪ್ರತಿಯೊಂದು ಅವರೇ ತಂದು ಕೊಟ್ಟರೆ ನಮ್ಗೆ ಲೇಬರ್ ಚಾರ್ಜ್ ಕೊಟ್ಟರು ಅದು ಹಾಕ್ಕೊಡ್ತೀವಿ, ಅದೇನು ಪ್ರಾಬ್ಲಮ್ ಇಲ್ಲ ಸರ್ ನಮ್ಮದು.
ಈಗ ಎಷ್ಟೋ ಜನದ ಹತ್ರ ಕಲ್ಕಂಬ ಇರುತ್ತೆ, ಮುಳ್ಳು ತಂತಿ ಆಲ್ರೆಡಿ ಇರುತ್ತೆ, ಅದು ಒಟ್ಟೋಗಿರುತ್ತೆ, ಅದನ್ನು ರೆಡಿ ಮಾಡ್ಕೊಡ್ತೀರಾ?
ಹೌದು ಸರ್, ಇದು ಇವಾಗ ಹೊಂಟೋಗಿರುತ್ತೆ, ಅದೆಲ್ಲ ಹೋಗೋ ವೇಸ್ಟೇಜ್ ಆಗ್ಬಿಟ್ಟಿರುತ್ತೆ. ಅದನ್ನು ನಾವು ಬೇಕಾದರೆ ರೀವರ್ಕ್ ಮಾಡ್ಕೊಡ್ತೀವಿ. ರೀವರ್ಕ್ಗೆ ಏನು ಚಾರ್ಜ್ ಬೀಳುತ್ತೋ ಆ ಚಾರ್ಜ್ ಇಸ್ಕೊಂಡು ರೀವರ್ಕ್ ಮಾಡ್ಕೊಡ್ತೀವಿ ಸರ್. ಬೇರೆಯವರೆಲ್ಲ ಏನು ಕಾಸ್ಟ್ ಮಾಡ್ತಾವ್ರೋ ಆ ಕಾಸ್ಟ್ಕಿನ್ನ ನಾವು ನಮ್ಮಷ್ಟು ಕಮ್ಮಿಗೆ ಯಾರೂ ಮಾಡ್ಕೊಡ್ತಾ ಇಲ್ಲ. ಅವ್ರಿಗೆ ಬೇಕಾದರೆ ಅವ್ರಿಗೆ ಕೇಳ್ಬಿಟ್ಟು ನಮ್ಗೆ ಕಾಲ್ ಮಾಡಲಿ, ನಾವು ಎಷ್ಟು ಕಮ್ಮಿ ಆಗುತ್ತೋ ಅಷ್ಟು ಕಮ್ಮಿಗೆ ಕೆಲಸ ಮಾಡ್ಕೊಡ್ತೀನಿ ಸರ್ ನಾನು. ಬಂದು ಅಳತೆ ಕಲ್ಲು ಸರ್. ಅಂದರೆ ಇವರು ಕಸ್ಟಮರ್ ಏನು ಮಾಡಿದ್ರು ಅಂದರೆ 1.5 ಅಡಿ 2 ಅಡಿ ಬಿಟ್ಬಿಡಪ್ಪ ನಮಗೆ, ಅಂದರೆ ಇವಾಗ ಪಕ್ಕದ ಜಮೀನವ್ರಿಗೆ ತೊಂದರೆ ಆಗುತ್ತೆ. ಇವಾಗ ಇವರು ಏನಾರ ಉಳುಮೆ ಮಾಡಿದ್ರು ಅಂದರೆ ಸ್ವಲ್ಪ ಟಚ್ ಆಯಿತು ಅಂದರೆ ಇವ್ರು ಕೇಳ್ಬೋದು ಜಮೀನೋನರು, ನಮ್ಮ ಜಮೀನಿಗೆ ಬಂದು ನೀನು ಕಲ್ಲು ಯಾಕಪ್ಪ ಮುರಿದಾಕ್ತಿ ಅಂತ. ಇವರು ಏನಾನ ಅಳತೆ ಕಲ್ಲಿನ ಯಾರಕ್ಕೆ ಹಾಕ್ಕೊಂಡ್ರೆ ಅದು ಸ್ವಲ್ಪ ಟಚ್ ಆಗಿ ಮುರಿದೋದ್ರು ಅವ್ರು ಕೇಳೋಕ್ಕಾಗಲ್ಲ, ನೀನು ಜಾಗ ಬಿಟ್ಟಿಲ್ಲ ಕಣಪ್ಪ, ನಾನು ನನ್ನ ಜಮೀನಿಗೆ ಎಷ್ಟಾಯಿತೋ ಅಷ್ಟು ಉಳುಮೆ ಮಾಡಿದೆ ಅಂತ ಹೇಳ್ತಾರೆ. ಅದರಿಂದ 2 ಅಡಿ ಗ್ಯಾಪ್ ಫುಟ್ ಅಷ್ಟು 2 ಅಡಿ ಬಿಡು.
ಸೊ ಈ ಥರ ಜಮೀನು ಸುತ್ತಲೂ ಅಳತೆ ಕೆಲ್ ಮಾಡ್ಕೊಂಡಿದ್ದಾರೆ ಇವರು.
ಹಾಂ ಹೌದು ಸರ್, ಅಳತೆ ಕಲ್ಲು ಎಲ್ಲ ತಾವು 2 ಅಡಿ ಬಿಡ್ಸವ್ರೆ ಜಮೀನು. ಒಬ್ಬೊಬ್ಬರು 1 ಅಡಿ 1.5 ಅಡಿ ಬಿಡ್ತಾರೆ, ಇವರು ಸ್ವಲ್ಪ 2 ಅಡಿನೇ ಇರಲಿ ಅಂತ 2 ಅಡಿ ಬಿಡ್ಸ್ಕೊಂಡವ್ರೆ. ಅಂದರೆ ಅಳತೆ ಕಲ್ಲು ಇರುತ್ತಲ್ಲ, ಇವ್ರ ಪಕ್ಕದ ಜಮೀನವ್ರು ಬಂದು ಅವ್ರ ಜಮೀನೊಳಗೆ ಬರೋಕ್ಕಾಗಲ್ಲ, 2 ಅಡಿಗೆ ಒಳಗೆ ಬರೋಕ್ಕಾಗಲ್ಲ. ಇವಾಗ ಅಂದರೆ ಇಷ್ಟೇ ಅಂತ ಏನೂ ಇಲ್ಲ ಸರ್.
ಈ ಕಮ್ಮಿ ಅಂದ್ಬಿಟ್ಟು ಕ್ವಾಲಿಟಿಲಿ ಏನು ಕಾಂಪ್ರಮೈಸ್ ಇಲ್ಲ,
ಇಲ್ಲ ಇಲ್ಲ, ಅದರಲ್ಲೇನು ಕಾಂಪ್ರಮೈಸನ್ ಏನೂ ಇಲ್ಲ ಸರ್. ಅವ್ರು ಯಾವ್ದು ಕೇಳ್ತಾರೋ ಅದು ಹಾಕ್ಕೊಡ್ತೀವಿ ಸರ್. ಮೆಸ್ಸು ತಂತಿ ಅಲ್ಲಿ ಏನೇ ಟಾಟಾ ಬೇಕು ಅಂದರೆ ಟಾಟಾ ಮೆಸ್ಸೇ ಹಾಕ್ಕೊಡ್ತೀವಿ, ಸ್ವಲ್ಪ ಅದಕ್ಕೆ ಕಾಸ್ಟ್ ಜಾಸ್ತಿ ಆಗುತ್ತೆ. ಅದು ಬಿಟ್ಟರೆ ಮೆಸ್ಸು ನಾವು ನಂದಿ ಹಾಕ್ತೀವಿ, ಡ್ಯುಯಲ್ ಸ್ಟ್ರಾಂಗ್ ಹಾಕ್ತೀವಿ, ಹಾಕ್ಕೊಡ್ತೀವಿ ಸರ್. ಕಸ್ಟಮರ್ ಯಾವ ಥರ ಕೇಳ್ತಾರೋ ಆ ಥರ ಮೆಸ್ಸು ತಂತಿ ಎಲ್ಲನೂ ಹಾಕ್ಕೊಡ್ತೀವಿ ಸರ್ ನಾವು.
ಕಲ್ಕಂಬ ಬೇಕಾಗುತ್ತೆ.
ಸರ್ ಒಂದು ಎಕರೆಗೆ ಬಂದು ಕಲ್ಕಂಬ ಬಂದು ಒಂದು 140 ಕಲ್ಗಂಟು ಬೇಕಾಗುತ್ತೆ, 140 135 ಕಲ್ಗಂಟು ಬೇಕಾಗುತ್ತೆ ಒಂದು ಎಕರೆಗೆ.
ಓಕೆ,
ಅಂದರೆ ನಾವು ಇವಾಗ 8 ಕಲ್ಗೆ 2 ಕಲ್ಲು ಸಪೋರ್ಟ್ ಕಲ್ಲು ಕೊಡ್ತೀವಿ ನಾವು. ಅದು ಬಿಟ್ಟರೆ ಮೂಲೆಗೆ ಡಬಲ್ ಕಲ್ಲು ಕೊಡ್ತೀವಿ, ಮೂಲೆಗೆ ಬಂದು ಡಬಲ್ ಕಲ್ಲು ಕೊಡ್ತೀವಿ ಸರ್.
ತೋರಿಸಿ ಬನ್ನಿ.
ಈ ಥರ ಡಬಲ್ ಕಲ್ಲು ಇರುತ್ತೆ ಮೂಲೆಯಲ್ಲಿ ಬಂದು. ಡಬಲ್ ಕಲ್ಲು ಯಾಕೆ ಅಂದರೆ ಸರ್, ಇದು ಒಂದು ಅಕಸ್ಮಾತ್ ಏನಾರ ಟಚ್ ಆಗಿ ಒಂದು ಮುರಿದೋದ್ರೂ ಇನ್ನೊಂದು ಇರುತ್ತೆ, ಎಲ್ಲ ವೆಯ್ಟ್ ಬಂದು ಇದ್ರ ಮೇಲೆ ನಿಂತಿರುತ್ತೆ. ಇಲ್ಲಿ 2 ಪಕ್ಕ, ಇಲ್ಲಿ 2 ಕಂಬ ಇರಲೇಬೇಕು.
ಹಾಂ ಹಾಂ,
ಅದಕ್ಕೆ ಸರ್ ಇದು ಬಿಗಿರ್ಲಿ ಅಂತ ಡಬಲ್ ಕಲ್ಲು ಕೊಡ್ತೀವಿ. ಒಂದು ಹೋದ್ರೂ ಇನ್ನೊಂದು ನಿಂತಿರುತ್ತೆ ಅಲ್ಲಿ ಕಲ್ಲು.
ಓಕೆ.
ಅದ್ಲೇ ಕಲ್ಲು ಅಂದರೆ ಇದರಲ್ಲೇ ಟೈಟ್ ನಿಂತಿರುತ್ತೆ, ಇದು ಮುರಿದೋಯ್ತು ಅಂದರೆ ಎಲ್ಲ ಲೂಸ್ ಆಗ್ಬಿಡುತ್ತೆ ಸರ್, ತಂತಿ ಮೆಸ್ಸಿ ಅಲ್ಲಿ ಎಲ್ಲ ಅಲ್ಲಿ. ಅದಕ್ಕೆ ಡಬಲ್ ಕಲ್ಲು ಹಾಕ್ಕೊಡ್ತೀವಿ ಸರ್ ನಾವು.
ಬೆಳೆ ಹಾಕವ್ರೆ ಇವಾಗ ಕಡ್ಡಿ ತೋಟ, ಒಂದು ಕುರಿನೇ ಆಗ್ಬೋದು, ಒಂದು ಎಮ್ಮೆನೇ ಆಗ್ಬೋದು, ಒಂದು ದನನೇ ಆಗ್ಬೋದು, ಏನು ನುಗ್ಗಲ್ಲ ಕಡ್ಡಿ ತೋಟದೊಳಕ್ಕೆ ಸರ್. ಇನ್ನೊಂದು ಇವಾಗ ಪ್ಲಾಸ್ಟಿಕ್ಕು ಮೆಸ್ ಥರ ಬಿಟ್ಟವ್ರೆ, ಅದೇನು ಅಂದರೆ ಬಿಸಿಲಿಗೆ ಸ್ವಲ್ಪ ಮೆಲ್ಟ್ ಆದಂಗೆ ಆಗುತ್ತೆ, ಪುಡಿ ಪುಡಿ ಥರ ಆಗೋಗ್ಬಿಡುತ್ತೆ. ಅಷ್ಟೊಂದು ಬಳಕೆ ಏನು ಬರಲ್ಲ. ಅದ್ರ ಬದಲು ತಂತಿನೇ ಅಲ್ಲಿ ಮೆಸ್ಸೆ ಹಾಕ್ಸ್ಕೊಂಡ್ರು ಒಂದು 30 ವರ್ಷದ ಗಂಟೆ ಇರುತ್ತೆ ಸರ್ ಅದು.
ನಾವೇ ಬದುಕಿರಲ್ಲ ಮನುಷ್ಯರೇ.
ಸರ್ 30 ವರ್ಷ ಅಂದರೆ ಇವಾಗ ನಾವು ಗ್ಯಾರಂಟಿ ಕೊಡ್ತಾ ಇದ್ದೀವಿ ಸರ್. ನಮ್ಮ ಕಂಪ್ನಿಯಿಂದನೇ 25 ವರ್ಷ ಹೇಳವ್ರೆ ಅವರು. 25 ವರ್ಷ ಅಂದರೆ ಇನ್ನೊಂದು 5-10 ವರ್ಷ ಅಂದ್ರೂ ಒಂದು 30-35 ವರ್ಷ ಅಂತೂ ಪಕ್ಕ ಬಂದೇ ಬರುತ್ತೆ
ಈಗ 1 ಎಕರೆಗೆ ಪೂರ್ತಿ ಗುಂಡಿ ತೋಡಿ ಬೇಲಿ ಎಲ್ಲ ಸ್ವಚ್ಛ ಮಾಡಿ ಕಲ್ಲು ನೆಟ್ಕೊಡೋಕ್ಕೆ ಎಷ್ಟು ದಿನ ಆಗುತ್ತೆ ನಿಮಗೆ?
ಸರ್. ಒಂದು ಎಕರೆ ಬಂದು 2 ದಿನ ಸರ್, 2 ದಿನ 2.5 ದಿನ ತಪ್ಪಿದ್ರೆ ಅಷ್ಟೇ ಸರ್.
ಇವಾಗ ಅದೇ 3 ಎಕರೆ ಆಗಿದ್ರೆ
ಸರ್ 3 ಎಕರೆ ಅಂದರೆ ಒಂದು 3 ದಿವಸ 4 ದಿವಸ ಅಂತೂ ಬೇಕೇ ಬೇಕಾಗುತ್ತೆ. ಒಂದು ದಿನ ಗುಂಡಿ ಹೊಡ್ಕೋತಾರೆ, ಒಂದು ದಿನ ಅದೇ ಕಲ್ಲೆಲ್ಲ ಹಾಕೊಂಡು ಒಂದು ದಿನ ಕಟ್ಕೊಬಿಡ್ತಾರೆ ಸರ್. ಅದೇನು ಪ್ರಾಬ್ಲಮ್ ಇಲ್ಲ
ಸೊ ಇವಾಗ ನೀವು ಕೆಲಸ ಮಾಡ್ಬೇಕಂದ್ರೆ ನಿಮ್ಗೆ ಅಡುಗೆ ಎಲ್ಲ ಮಾಡ್ಕೊಡ್ಬೇಕು, ಆ ಥರ ಏನಾದ್ರು ಇದೆಯಾ
ಸರ್. ಅಡುಗೆ ಏನೂ ಇಲ್ಲ ಸರ್, ಎಲ್ಲ ನಮ್ಮದೇ ಇರುತ್ತೆ ಸರ್, A to Z ನಮ್ಮದೇ ಇರುತ್ತೆ. ಏನು ನೀರೊಂದು ವ್ಯವಸ್ಥೆ ಮಾಡ್ಕೊಡ್ಬೇಕಾಗುತ್ತೆ. ಅಂದರೆ ನಮ್ಗೆ ಇವಾಗ ನೀರು ಅಂದರೆ ಸಿಗಲ್ಲ, ನೀರು ಜಮೀನಲ್ಲಿ ನೀರೊಂದು ವ್ಯವಸ್ಥೆ ಮಾಡಿಕೊಟ್ರೆ ಪ್ರತಿಯೊಂದು ನಮ್ಮದೇ ಇರುತ್ತೆ ಸರ್. ಊಟ ಆಗಲಿ, ಲೇಬರ್ ಆಗಲಿ, ತಂತಿ, ಕಲ್ಲು ಪ್ರತಿಯೊಂದು ನಮ್ಮದೇ ಇರುತ್ತೆ ಸರ್. ಕಸ್ಟಮರ್ ಬಂದು ನಳ್ಳಲ್ಲಿ ಚೇರ್ ಹಾಕೊಂಡು ಕುತ್ಕೊಳ್ಳೋದು ಸರ್, ಇಲ್ಲಿ ಇಲ್ಲಿ ಮಾಡಿ ಕೆಲಸ ಅಷ್ಟೇ ಅಂತ
ಸರ್? ಅವ್ರ ಕಸ್ಟಮರ್ ಇಲ್ಲದೆ ಇದ್ರೆ ಮಾಡಲ್ಲ ಕೆಲಸ?
ಸರ್. ಕಸ್ಟಮರ್ ಇಲ್ಲ ಅಂದರೂ ಮಾಡ್ತೀವಿ ಸರ್ ನಾವು. ಕಸ್ಟಮರ್ ಅಂತ ಸಿಟಿಗಳಲ್ಲಿ ಇರ್ತಾರೆ, ಇವಾಗ ಅವ್ರು ಬರೋಕ್ಕಾಗಲ್ಲ.
ಈಗ ಎಷ್ಟೋ ಜನ ಸಿಟಿಗಳಲ್ಲಿ ಇರ್ತಾರೆ.
ಇವಾಗ ಅಳತೆ ಕಲ್ಲಿರ್ತವೆ, ಈ ನ್ಯಾರಕ್ಕೆ ಒಂದು ದಿನ ನಾವು ಬರೋದು ಮುಂಚೆ ಒಂದು ದಿನ ಬಂದು ತೋರಿಸ್ಕೊಟ್ಬಿಟ್ರೆ ಅವರು ಕೆಲಸ ಮುಗಿಯೋ ಗಂಟು ಬರೋದು ಬೇಡ ಸರ್. ಎಲ್ಲ ನಾವೇ ಮಾಡ್ಕೊಂಡಿರ್ತೀವಿ. ಲಾಸ್ಟಲ್ಲಿ ಬಂದು ಅವರು ಸರ್ ಕೆಲಸ ಆಗೈತೆ ಬನ್ನಿ ಸರ್ ಅಂದಾಗ ನಾವು ಕರೆದಾಗ ಬಂದು ಲೆಕ್ಕ ಹಾಕ್ಬಿಟ್ಟು ಕೊಡಬೇಕಾಗುತ್ತೆ ಅಮೌಂಟು. ಅಂದರೆ ಇನ್ನೊಂದು ನಮ್ಮದು ಕಲ್ಲು ಬಂದಾಗ ಕಲ್ಲು ಅಮೌಂಟ್ ಕೊಡಬೇಕಾಗುತ್ತೆ, ತಂತಿ ಮೆಸ್ಸು ಬಂದಾಗ ತಂತಿ ಅಮೌಂಟ್ ಬರಬೇಕಾಗುತ್ತೆ. ನಮ್ಮದು ಲೇಬರ್ ಚಾರ್ಜ್ ಏನಿರುತ್ತೋ ಕೆಲಸ ಮುಗಿದ್ಮೇಲೆ ಅಮೌಂಟ್ ಇಸ್ಕೊಯ್ತೀವಿ ಸರ್.
ಸೊ ಸ್ಟಾರ್ಟಿಂಗಲ್ಲಿ ಇದು ಏನು ಅಡ್ವಾನ್ಸ್ ಥರ ಕೊಡ್ಬೇಕಾ ನಿಮಗೆ?
ಸರ್ ಅದೇ ಅಡ್ವಾನ್ಸು ಒಂದು 5,000 ಕೊಡಬೇಕಾಗುತ್ತೆ. 5,000 10,000 ಅಡ್ವಾನ್ಸ್ ಇಸ್ಕೊತೀವಿ. ಅಂದರೆ ನಮಗೂ ಒಂಥರ ಇದಿರಬೇಕಲ್ಲ, ಗ್ಯಾರಂಟಿ ಇರಬೇಕಲ್ಲ. ಇವಾಗ ಒಪ್ಕೊಂಡಿರ್ತೀವಿ ಅವರು, ಆಮೇಲೆ ಕಲ್ಲು ಏನೇನು ಬಂದಮೇಲೆ ಬೇಡ ಅಂದರೆ ಅದು ನಮಗೂ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಟ್ರಾನ್ಸ್ಫರ್ ಚಾರ್ಜ್ ಎಲ್ಲ ಬೀಳುತ್ತಲ್ಲ, ಅದರಿಂದ ಸರ್ ಒಂದು 5,000 10,000
ಈ ಕಲ್ಲು ಡ್ಯಾಮೇಜು ಈಗ ಟ್ರಾನ್ಸ್ಪೋರ್ಟೇಷನಲ್ಲಿ ಏನಾದ್ರು ಡ್ಯಾಮೇಜ್ ಆಗೋದ್ರೆ ಅದೆಲ್ಲ ಯಾರ್ದು?
ಸರ್. ಅದು ನಮ್ಮದು ಸರ್. ಕಲ್ಲೇನೋ ಒಡೆದೋ ಆಗಲಿ ಏನೇನ ಮುರಿದೋಲಿ ಅದೆಲ್ಲ ಚಾರ್ಜ್ ನಮ್ದಿರುತ್ತೆ. ನಾವು ಏನು ನೆಟ್ಟಿರ್ತೀವೋ, ಇವಾಗ ಏನು ಗುಂಡಿಗೆ ಹಾಕಿ ನೆಟ್ಟಿರ್ತೀವೋ ಇದು ಮಾತ್ರ ಚಾರ್ಜ್ ಅವ್ರದ್ದು.
ಇದು ಎಲ್ಲಾನು ಆಳದಲ್ಲೇ ನೆಡ್ತೀರಾ ಇಲ್ಲ ಹಿಂಗೆ?
ಇಲ್ಲ ಸರ್, ಎಲ್ಲ ಆಳದಾಗೆ ಇರುತ್ತೆ. 5 ಅಡಿ ಕಂಬ, 6 ಅಡಿ ಕಂಬ ಬಂದು 5 ಅಡಿ 6 ಅಡಿ 7 ಅಡಿ ಕಂಬ ಬಂದು 1.5 ಅಡಿ ಗುಂಡಿ ಹೊಡಿತೀವಿ. 8 ಅಡಿ ಕಂಬಕ್ಕೆ ಬಂದು 2 ಅಡಿ ಗುಂಡಿ ಹೊಡಿತೀವಿ ಸರ್. ಕಸ್ಟಮರ್ ಏನಾನ ಇನ್ನೊಂದು ಅರ್ಧ ಅಡಿ ಜಾಸ್ತಿ ಇರಲಿ ಅಂದರೆ 7 ಅಡಿ 6 ಅಡಿ 5 ಅಡಿ ಕಲ್ಗುವೆ 2 ಅಡಿ ಗುಂಡಿ ಹೊಡ್ಕೊಡ್ತೀವಿ ಸರ್.
ಇವಾಗ ಕಪ್ಪು ಮಣ್ಣಲ್ಲಿ ಮಳೆ ಬಂದು ಮಳೆ ಬಂದ ತಕ್ಷಣ ಎಲ್ಲ ಸಡ್ಲಾಗಿ ಹೋಗುತ್ತಲ್ಲ, ಅಲ್ಲಿಗೆ ಹಿಂಗೆ?
ಸರ್ ಅದು ಕಪ್ಪು ಮಣ್ಣು ಅಂದರೆ ಸರ್ ಅದು ಒಂದು ಅಷ್ಟು ದಿನ ಒಂದು 2 ತಿಂಗಳು ಬಿಟ್ಬಿಡ್ಬೇಕು ಅದನ್ನ. ಮಾಮೂಲಿ ತಂತಿ ಎಲ್ಲ ಕಟ್ಟಿರ್ತೀವಿ, ಒಂದು 2-3 ತಿಂಗಳಾದ್ಮೇಲೆ ಅದೇ ಟೈಟ್ ಬರುತ್ತೆ ಸರ್. ಅಂದರೆ ಅದು ಟೈಟ್ ಬರಲ್ಲ, ಕಪ್ಪು ಮಣ್ಣು ಬಂದು ಗೋಡ್ ಮಣ್ಣು ಅಲ್ವಾ, ಅದು ಟೈಟ್ ಬರಲ್ಲ. ಅದು ಏನೇ ಹಾಕಿ ಹೊಡೆದ್ರು ಟೈಟ್ ಬರಲ್ಲ. ಒಂದು 2-3 ತಿಂಗಳು ಬಿಟ್ಬಿಟ್ರೆ ಅದು ಟೈಟ್ ಬರುತ್ತೆ ಸರ್. ತಂತಿ ಮೆಸ್ ಕಟ್ಟಿರ್ತೀವಲ್ಲ, ಅದು ಟೈಟ್ ಆಗ್ಬಿಡುತ್ತೆ. ನೋಡಿ ಸರ್, ಅಲ್ಲಿ ತಂತಿ ಕೆಲಸ ಮಾಡೋದು, ಇಲ್ಲಿ ಬಂದು ಮೆಸ್ ಕೆಲಸ ಮಾಡಿಕೊಟ್ಟಿದ್ವಿ. ಇಲ್ಲಿ ತೋಟದವ್ರು ಬಂದು ನಮಗೆ ಎಳ್ನೀರು ಕಳ್ತನ ಆಯ್ತಾವೆ, ಅಡಿಕೆ ತೋಟ ಹಾಕಿದ್ದೀವಿ, ಎಮ್ಮೆಗಳು ಕುರಿಗಳು ದನಗಳು ಬರ್ತಾವಪ್ಪ ಅಂದರು. ಅದಕ್ಕೆ ಆವಾಗ ಸರ್ ತಂತಿ ಬೇಡ ನಿಮಗೆ ಮೆಸ್ ಹಾಕ್ಸ್ಕೊಳ್ಳಿ ಅಂತ ಹೇಳ್ದೆ. ಅವರು ಸರಿ ಕಣಪ್ಪ ನೀವು ಯಾವ್ದು ಹೇಳ್ತೀಯ ಅದೇ ಮಾಡಪ್ಪ ಅಂತ ಹೇಳಿದ್ರು. ಮೆಸ್ ಹಾಕ್ಸ್ಕೊಟ್ಟಿದ್ದೀನಿ.
ಸೊ ಮೆಶ್ ಹಾಕಿ ಮತ್ತೆ ಮುಳ್ತಂತಿನೂ ಇದೆಯಲ್ಲ ಹಿಂದ್ಗಡೆ,
ಸರ್ ಮುಳ್ತಂತಿ ಅಂದರೆ ಅದು ಸ್ವಲ್ಪ ಟೈಟ್ ಇರಲಿ ಅಂತ ಸರ್. ಒಬ್ಬೊಬ್ರು ಬರೀ ಮೆಸ್ ಹಾಕ್ಬಿಡ್ತಾರೆ, ತಂತಿ ಹಾಕಲ್ಲ. ನಾವು ಆ ಥರ ಮಾಡಲ್ಲ ಸರ್, ಅದು ಕಳಪೆ ಕೆಲಸ. ಅದು 3 ಲೈನ್ ತಂತಿ ಬರುತ್ತೆ, ಕಸ್ಟಮರ್ ಇನ್ನೊಂದು ಲೈನ್ ಹಾಕಪ್ಪ ಅಂದರೆ ಬೇಕಾದರೆ 4 ಲೈನ್ ತಂತಿ ಹಾಕ್ಕೊಡ್ತೀವಿ. 3 ಲೈನು 3 ಲೈನ್ ಎಲ್ಲ ಸೈಡು ಹಾಕ್ಕೊಡೋದು ನಾವು. ಕಸ್ಟಮರ್ ಇನ್ನೊಂದು ಲೈನ್ ಹಾಕಪ್ಪ ಅಂದರೆ 4 ಲೈನ್ ತಂತಿ ಹಾಕ್ಕೊಡ್ತೀವಿ. ಆಮೇಲೆ ಸರ್ ಅದೇ ಖರ್ಚು ಅಂದರೆ ಒಂದು ಅತ್ತಾಗಿತ್ತಾಗ ಸ್ವಲ್ಪ ಬರುತ್ತೆ ಅಷ್ಟೇ ಖರ್ಚೇನು ಸರ್.
ಅವಾಗ ಖರ್ಚು ಜಾಸ್ತಿ ಆಗುತ್ತಲ್ವ? ಎಷ್ಟು ವ್ಯತ್ಯಾಸ ಬೀಳುತ್ತೆ ಅವಾಗ?
ಅದೇ ಒಂದು 100-200 ರೂಪಾಯಿ ಡಿಫ್ರೆಂಟ್ ಆಗುತ್ತೆ ಅಷ್ಟೇ, ಅದೇನು ಕಾಸ್ಟ್ ಜಾಸ್ತಿ ಆಗಲ್ಲ. 3 ಲೈನ್ ಸಾಕು ಅಂದರೆ 3 ಲೈನ್ ಹಾಕ್ಕೊಡ್ತೀವಿ, ಅದೇನೂ ಇಲ್ಲ. ಈ ಕಸ್ಟಮರ್ ಬಂದು ಮನೆ ತಕ್ಕೆ ಹುಡುಕ ಬಂದು ಹೇಳಿದ್ರು, ನೋಡಪ್ಪ ಈ ಥರ ಸರ್.
ಈ ಥರ ಹಾಕೋದ್ರಿಂದ ಅಡ್ವಾಂಟೇಜ್ ಏನು?
ಈ ಥರ ಅಂದರೆ ಸರ್ ಇವಾಗ ಒಂದು ಪ್ರಾಣಿಯಲ್ಲಿ ಅಲ್ಲಿ ಸ್ವಲ್ಪ ತಂತಿ ಹಾಕಿದ್ವಲ್ಲ, ಅಲ್ಲಿ ಸ್ವಲ್ಪ ಗ್ಯಾಪ್ ಇತ್ತು ಅರ್ಧ ಅರ್ಧ ಅಡಿ. ಇಲ್ಲಿ ಬಂದು ಏನು ನುಗ್ಗಕ್ಕಾಗಲ್ಲ, ಒಂದು ಇಲಿ ಹೋಗ್ಬೋದೇನೋ ಅಷ್ಟೇ ಇದಕ್ಕೆ, ಈ ಗ್ಯಾಪ್ಗೆ ಇನ್ನೇನು ಹೋಗೋಕ್ಕಾಗಲ್ಲ. ಇದಾದರೆ ಬಾಳಿಕೆ ಬರುತ್ತೆ. ಇನ್ನೊಂದು ಮನ್ಸು ಹೋಗ್ಬೇಕು ಅಂದ್ರೂ ಬಿಚ್ಚು ಹತ್ಬಿಟ್ಟು ಹೋಗ್ಬೇಕಾಗುತ್ತೆ, ಇಲ್ಲಾಂದರೆ ಗೇಟಲ್ಲಿ ಹೋಗ್ಬೇಕಾಗುತ್ತೆ. ಇಲ್ಲ ಹತ್ತಕ್ಕಂತೂ ಆಗಲ್ಲ, ಇಲ್ಲಿ ಗೇಟಲ್ಲೇ ಹೋಗ್ಬೇಕು, ಗೇಟಲ್ಲೇ ಬರಬೇಕು. ಇನ್ನೊಂದು ಯಾರೇ ಅಲ್ಲಿ ತೋಟದೊಳಗೆ ಹೋಗೋಕ್ಕಾಗಲ್ಲ. ಇವಾಗ ಒಂದು ಕಾಯೇ ಬೀಳಲಿ, ಒಂದು ಎಣ್ಣೀರೇ ಬೀಳಲಿ, ತಂತಿ ಮೆಸ್ಸು ಇಲ್ಲ ಅಂದರೆ ಹೋಗ್ಬಿಟ್ಟು ಎತ್ಕೊ ಬಂದ್ಬಿಡ್ತಾರೆ. ಇವಾಗ ಯಾರೇ ಹೋಗೋಕ್ಕಾಗಲ್ಲ, ಜಮೀನು ಓನರ್ ಮಾತ್ರ ಹೋಗ್ಬೋದು ಗದ್ದೆ ಒಳಗೆ, ಜಮೀನು ಓನರ್ ಬಿಟ್ಟರೆ ಯಾರು ಹೋಗೋಕ್ಕಾಗಲ್ಲ. ಅದಕ್ಕೆ ಸರ್ ನಾವು ಇವಾಗ ಕಸ್ಟಮರ್ಗೆ ಹೆಲ್ಪ್ಫುಲ್ ಆಗಲಿ ಅಂತ ನಾವೇ ಹೇಳ್ತೀವಿ ಮೊದಲು, ತಂತಿಗಿನ್ನ ಸ್ವಲ್ಪ ಮೆಸ್ ಹಾಕ್ಸ್ಕೊಂಡ್ರೆ ಬೆಟರ್ ನೀವು ಅಂತ. ಇವಾಗ ಏನು ಬೆಳೆ ಇಲ್ಲ ಅಂದರೆ ತಂತಿನೇ ಹಾಕ್ಸ್ಕೊಳ್ಳಿ ಅಂತೀವಿ, ಏನೋ ಬೆಳೆ ಐತೆ ಅಂದರೆ ಮೆಸ್ ಹಾಕ್ಸ್ಕೊಂಡ್ರೆ ಹೆಲ್ಪ್ಫುಲ್ ಆಗುತ್ತೆ ಅವ್ರಿಗೆ. ಫೋನ್ ಕಾಂಟ್ಯಾಕ್ಟ್ ಬೇಕು ಅಂದರೆ ಸ್ಕ್ರೀನಲ್ಲಿ ನಂಬರ್ ಬರ್ತಾ ಇರುತ್ತೆ, ಆ ಸ್ಕ್ರೀನಲ್ಲಿ ನಂಬರ್ ಫೋನ್ ಮಾಡಿದ್ರೆ ಬೇಕಾದರೆ ಎನಿ ಟೈಮ್ ನಾವು ಫೋನ್ ಪಿಕ್ ಮಾಡ್ತೀವಿ. ಆಮೇಲೆ ಜಮೀನುಗಳ ಹತ್ರ ಬರಬೇಕು ಅಂದರೆ ಫೋನ್ ಮಾಡಿದ್ರೆ ಬೇಕಾದರೆ ಬರ್ತೀವಿ, ವಿಸಿಟ್ ಮಾಡ್ತೀವಿ, ಅಳತೆ ಎಲ್ಲ ಮಾಡಿಬಿಟ್ಟು ಹೇಳ್ಬಿಟ್ಟು ಹೋಯ್ತೀವಿ ಸರ್ ನಾವು.
ಸೊ ಅಳತೆನೂ ನೀವೇ ಹಾಕೊಂತೀರಾ?
ಎಲ್ಲ ಅಳತೆ ಎಲ್ಲ ನಾವೇ ಹಾಕೋತೀವಿ ಸರ್. ಇವಾಗ ಎಷ್ಟು ಕಲ್ಲು ಬೀಳುತ್ತೆ ಏನು ಅಂತ ನಮಗೂ ಗೊತ್ತಾಗಬೇಕಲ್ಲ, ಕಸ್ಟಮರ್ನ ಕೇಳ್ತೀವಿ, ಇಷ್ಟಿಷ್ಟು ಐತೆಯಪ್ಪ ಅಂದರೆ ಇಷ್ಟು ಆಗುತ್ತೆ ಅಂತ ಹೇಳ್ತೀವಿ. ಅವರು
ಈಗ ಎಸ್ಟಿಮೇಟ್ ಕೊಡೋಕ್ಕೆ ಏನಾದರೂ ದುಡ್ಡು ಕೊಡಬೇಕಾ ನಿಮಗೆ?
ಸರ್ ಎಸ್ಟಿಮೇಟ್ ಏನೂ ಇಲ್ಲ ಸರ್ ನಮ್ಮದು. ಸೊ ಒಯ್ತೀವಿ, ಅಳತೆ ಎಲ್ಲ ಮಾಡ್ತೀವಿ, ಅದೇನೂ ಇಲ್ಲ. ಕಸ್ಟಮರ್ ಹೇಳ್ತಾರಲ್ಲ, ಅಲ್ಲೇ ನಾವು ಇಲ್ಲೇ ಲೆಕ್ಕ ನಮ್ಗೆ ಗೊತ್ತಾಗ್ಬಿಡುತ್ತಲ್ಲ ಇಷ್ಟು ಕಲ್ಲು ಬೀಳುತ್ತೆ ಏನು ಅಂತ ಎಲ್ಲ ಹೇಳ್ತೀವಿ. ಕಸ್ಟಮರ್ ಮಾಡಿಸ್ತೀವಪ್ಪ ಕೆಲಸ, ಬಂದು ಅಳತೆ ಮಾಡಿ ನೋಡ್ರಪ್ಪ ಅಂದರೆ ನಾವು ಕೆಲಸ ಎಲ್ಲ ಹೋಗಿ ನೋಡ್ಬಿಟ್ಟು ಹೇಳ್ಬಿಟ್ಟು ಬರ್ತೀವಿ ಸರ್.